ಪಟ್ಟಣ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಮಂಗಳವಾರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಪ್ರದೀಪ್ ಕುಮಾರ್ ಅವರು 2025-26ನೇ ಸಾಲಿಗೆ ರೂ 9.73 ಲಕ್ಷದ 566 ರೂ ಉಳಿತಾಯ ಬಜೆಟ್ ಮಂಡಿಸಿದರು. ಆರಂಭಿಕ ಶುಲ್ಕ ರೂ 1ಕೋಟಿ 24ಲಕ್ಷದ 37ಸಾವಿರದ 294 ರೂ ಸೇರಿದಂತೆ ಒಟ್ಟು ರೂ 19ಕೋಟಿ 42ಲಕ್ಷದ 61ಸಾವಿರದ 861 ರೂಪಾಯಿಗಳ ಆದಾಯ ನಿರೀಕ್ಷಿಸಿದ್ದು, ರೂ 19ಕೋಟಿ 32ಲಕ್ಷದ 88ಸಾವಿರದ 295 ರೂಗಳ ಖರ್ಚು ತೋರಿಸಲಾಗಿದೆ. ಪತ್ರಕರ್ತರ ಆರೋಗ್ಯ ನಿಧಿಗೆ 50,000 ಹಾಗೂ 4ಕೋಟಿ 95ಲಕ್ಷದ 62ಸಾವಿರದ 788 ರೂಗಳ ಇತರ ವೆಚ್ಚಗಳನ್ನು ನಿರೀಕ್ಷಿಸಲಾಗಿದೆ.
10ಕೋಟಿ 32ಲಕ್ಷದ 88ಸಾವಿರದ 295 ರೂಗಳ ವೆಚ್ಚವನ್ನು ನಿರೀಕ್ಷಿಸಲಾಗಿದೆ. ಪ್ರಸ್ತುತ ಆರಂಭ ಶುಲ್ಕ 1,24,37,294 ರೂಗಳನ್ನು ಸೇರಿಸಿಕೊಂಡು ಒಟ್ಟು ಆದಾಯ 19,42,61,861 ರೂಪಾಯಿಗಳ ಆದಾಯ ನಿರೀಕ್ಷಿಸಲಾಗಿದ್ದು, 19,32,88,295 ರೂಗಳ ವೆಚ್ಚವನ್ನು ನಿರೀಕ್ಷಿಸಿ ರೂ 9,73,566 ರೂಗಳ ನಿರೀಕ್ಷಿತ ಉಳಿತಾಯವನ್ನು ಹೊಂದಿರುತ್ತದೆ. ಈ ಮೇಲಿನ ಸಂಕ್ಷಿಪ್ತ ವಿವರಗಳೊಂದಿಗೆ 2025-26ನೇ ಸಾಲಿನ ಆಯವ್ಯಯ ಅಂದಾಜು ಪಟ್ಟಿಯನ್ನು ಈ ಸಭೆಗೆ ಮಂಡಿಸುತ್ತಾ, ತಮ್ಮ ಅಮೂಲ್ಯ ಸಲಹೆ ಸಹಕಾರದೊಂದಿಗೆ ಅರಕಲಗೂಡು ಅಭಿವೃದ್ಧಿಗೆ ಆಯವ್ಯಯ ಅನುಮೋದಿಸಲು ಕೋರಿ ನನಗೆ ಈ ಸದಾವಕಾಶ ಕಲ್ಪಿಸಿಕೊಟ್ಟ ತಮ್ಮೆಲ್ಲರಿಗೂ ನನ್ನ ವಂದನೆಗಳನ್ನು ಅರ್ಪಿಸಿ ಮುಂಗಡ ಪತ್ರದ ಮುಖ್ಯಾಂಶಗಳನ್ನು ಮಂಡಿಸಿ ಮುಗಿಸುತ್ತಿದ್ದೇನೆ.
ಬಜೆಟ್ ಕುರಿತು ಸದಸ್ಯೆ ಎಚ್.ಎಸ್. ರಶ್ಮಿ ಮಾತನಾಡಿ, ಈ ಬಾರಿಯ ಬಜೆಟ್ ಸ್ವಲ್ಪ ಮಟ್ಟಿಗೆ ನಿರೀಕ್ಷಿತ ಮಟ್ಟದಲ್ಲಿದೆ. ಆದರೆ ಪಟ್ಟಣದಲ್ಲಿನ ವಾಹನಗಳ ದಟ್ಟಣೆ, ಜನದಟ್ಟಣೆ ಹಾಗೂ ಬೀದಿ ಬದಿ ವ್ಯಾಪಾರಿಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಅಧಿಕಗೊಳ್ಳುತ್ತಿದೆ. ಈ ಹಿನ್ನೆಲೆ ಸೂಕ್ತ ಜಾಗ ಕಲ್ಪಿಸುವುದು ಮತ್ತು ಅವಶ್ಯಕವಿರುವ ಫುಡ್ ಕೋರ್ಟ್ ನಿರ್ಮಾಣಕ್ಕೆ ಇಂತಿಷ್ಟು ಹಣವನ್ನು ನಿಗದಿ ಮಾಡಿದ್ದರೆ ಅನುಕೂಲವಾಗುತ್ತಿತ್ತು ಎಂಬ ಸಲಹೆ ನೀಡಿದರು. ಫುಡ್ ಕೋರ್ಟ್ ನಿರ್ಮಾಣ ಮತ್ತು ಇತರೆ ತುರ್ತು ಕೆಲಸಗಳನ್ನು ಕೈಗೊಳ್ಳುವ ಸಲುವಾಗಿ ಹಣವನ್ನು ಮೀಸಲಿಡಲಾಗಿದೆ ಎಂದು ಅಧ್ಯಕ್ಷ ಪ್ರದೀಪ್ ಕುಮಾರ್ ಮತ್ತು ಮುಖ್ಯಾಧಿಕಾರಿ ಬಸವರಾಜ ಟಾಕಪ್ಪ ಶಿಗ್ಗಾವಿ ಉತ್ತರಿಸಿದರು. ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಸುಭಾಷ್ ಶರೀಫ್, ಸದಸ್ಯರು, ಮುಖ್ಯಾಧಿಕಾರಿ ಬಸವರಾಜ ಟಾಕಪ್ಪ ಶಿಗ್ಗಾವಿ ಮತ್ತು ಸಿಬ್ಬಂದಿ ಉಪಸ್ಥಿತರಿದ್ದರು.
ಕಳೆದ ಬಾರಿನೂ ಹೇಳಿದೆ, ಈ ಸಲನೂ ಅದು ಮಿಸ್ ಆಗ್ಬಿಟ್ಟಿದೆ. ದಯವಿಟ್ಟು ಹೆಚ್ಚಿಗೆ ಅನುದಾನನೂ ತರ್ತೀವಿ ಅಂದಿದ್ರಿ. ಆ ಅನುದಾನದ ಜೊತೆಗೆ ಇದೊಂದು ಫುಡ್ ಕೋರ್ಟಿನ ವ್ಯವಸ್ಥೆನೂ ಇದ್ರ ಜೊತೆ ಆದ್ರೆ ಪಟ್ಟಣ ಆದಷ್ಟು ಸ್ವಚ್ಛವಾಗಿ ಕಾಣುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಬಹಳ ಸಂತೋಷ, ಇಂಥ ಒಳ್ಳೆ ಅನುದಾನವನ್ನ ಕೊಟ್ಟಿದ್ದೀವಿ.